ನಮಸ್ಕಾರ ರೀ ಎಲ್ಲರಿಗೂ. ಉತ್ತರ ಕರ್ನಾಟಕ UK Savita YouTube ಚಾನಲ್ಗೆ ಎಲ್ಲರಿಗೂ ಆದರದ ಸ್ವಾಗತ ಸ್ನೇಹಿತರೆ. ಎಲ್ಲರೂ ಹೆಂಗೆ ಅದಿರಿ? ಮಸ್ತಾಗಿದ್ದೀರಿ, ಆರಾಮಾಗದಿರಿ ಅಂತ ಅನ್ಕೋತೀನಿ ನೋಡ್ರಿ. ನಾವು ಕೂಡ ಎಲ್ಲರೂ ಆರಾಮದೀವಿ ನೋಡ್ರಿ. ನಮ್ಗೆ ಕುಡಿಯೋಕೆ ನೀರು ಬಂದಿದ್ದೀವಿ ರೀ. ಸಿಟಿ ಜೀವನ ನೋಡ್ರಿ, ಕುಡಿಯೋ ನೀರನ್ನು ಒಮ್ಮೊಮ್ಮೆ ಸಿಗ್ಲಿಕ್ಕಂದ್ರೆ ಕೊಂಡು ತರ್ಬೇಕು ರೀ. 7 ದಿವ್ಸದ ಮ್ಯಾಗ ಮತ್ತೆ ಇವತ್ತು ನೀರು ಬಂದವ್ರಿ 8ನೇ ದಿವ್ಸಕ್ಕೆ. ಇವತ್ತೇನು ನೀರು ಬರ್ಲಿಕ್ಕೆ ನಾವು ರೊಕ್ಕ ಕೊಟ್ಟು ತರಬೇಕಾಗಿತ್ತು. ಈಗ ನಾವು ಮನೆ ಬಾಡಿಗೆ ಇದೀವಿ ನೋಡ್ರಿ. ಇದು ತಳಗ ಪಾರ್ಕಿಂಗ್ ಏರಿಯಾ ರೀ. ನಾವು 3ನೇ ಅಂತಸ್ನ್ಯಾಗ ಅದೀವಿ. ಇದು ಗ್ರೌಂಡ್ ಫ್ಲೋರ್ ನೋಡ್ರಿ. ನೀರು ಬಂದಿದ್ವು. ನಮ್ಮ ಮನೆ ಬಾಡಿಗೆ ಓನರ್ ಅಂಟಿಯರ್ ಏನು ಅದಾರ ನೋಡ್ರಿ. ಈಗ ನಾವಿರುವಂಥ ಮನೆ ಓನರ್ ಅವರು ಹೊರಗಡೆ ಹೋಗಿದ್ರು. ಮತ್ತು ನೀರಿನ ಒಂದು ಮೋಟ್ರುಗಳ್ನ ನನಗೆ ಬಂದ್ ಮಾಡಕ್ಕೆ ಹೇಳಿದ್ರು. ಹಾಗಾಗಿ ನಾನಿಲ್ಲಿ ಪಾರ್ಕಿಂಗ್ದಾಗ ಬಂದಿದ್ದೆ ನೋಡ್ರಿ. ನೀರಿನ ಮೋಟ್ರು ಬಂದ್ ಮಾಡಿದೆ ಇವಾಗ ಆಲ್ರೆಡಿ. ಎಷ್ಟು ಚಂದ ಅದ ನೋಡ್ರಿ, ಹೊಲ್ದಾಗ ಇದು ಕಾಣಿಸ್ತದ. ಅಂಕಲ್ ತೊಗೊಂಬಂದಾರ ನೋಡ್ರಿ, ಚೆನ್ನಾಗೈತಿ. ಈಗೆಲ್ಲ ಸ್ವಲ್ಪ ಕಡಿಮೆ ರೀ ಇವೆಲ್ಲ ಸಿಟಿ ಊರಾಗ ಕಾಣುವಂಥದ್ದು. ಹಳ್ಳ್ಯಾಗಂತೂ ನಮಗೆ ಅವಾಗ ಏನು ಅನಿಸ್ತಿದ್ದಿಲ್ಲ ರೀ, ನೋಡಿವೆಲ್ಲ ನಾವು. ಬಟ್ ಅವಾಗ ನೋಡಿದವರು ಈಗ ನಮ್ಗೆ ಸಿಗಂಗಿಲ್ಲ ರೀ ಊರ ಕಡೆ. ಯಾಕಂದ್ರೆ ಗಿಡಗಳೆಲ್ಲ ಕಡ್ದವ. ನಾವು ಈಗ ಸಣ್ಣವ್ರು ಇದ್ದಾಗ ಸ್ವಲ್ಪ ಕಟ್ಟಿಗೆ ಸೂಟಿ ಇದ್ದಾಗ ಕಟ್ಟಿಗೆಗೆ ಅದಕ್ಕೆಲ್ಲ ಹೋಗ್ತಿದ್ದೀವಿ ರೀ. ಅವನ್ನ ಕಳವಲ್ಲ, ಅವು ಬ್ಯಾಡ ಅನ್ನಕ್ಕೆ ನಾವು ಎಲ್ಲರೂ ಮಾವಿನಕಾಯಿ ಇಂಥವೆಲ್ಲ ತಿನ್ನೋದನ್ನ ಆಗುತ್ತಾ ಕಟ್ಟಿಗೆನ ಆಗುತ್ತಾ ಅಂತ ಹೋಗಿದ್ವಿ ನಾವು. ಕಾರಣ ಸುಮ್ಮ ಎಲ್ಲರೂ ಗೆಳತಿಯರು ಗೆಳತಿಯರು ಕೂಡಿ ಹುಂಚಿಕಾಯಿ, ಮಾವಿನಕಾಯಿ, ಪೇರ್ಲಕಾಯಿ ತ್ವಾಟ ಪಟ್ಟ್ಯಾಗ ಏನರ ಏನರ ಇರ್ತಿದ್ವು ನೋಡ್ರಿ. ನಾವು ತಿನ್ನೋದಕ್ಕಿತ್ತು, ಕಟ್ಟಿಗೆನೂ ಹೋಕ್ಕಿತ್ತು ಮನೆಗೆ. ಹಿಂಗತ್ತೆ ಎಲ್ಲ ಹೋಗ್ತಿದ್ವಿ ನಾವು. ಅವಾಗೆಲ್ಲ ಇವೆಲ್ಲ ಅಪ್ರೂಪ ಇದ್ದಿದ್ದಿಲ್ಲ ರೀ. ಈಗ ಇವೆಲ್ಲ ನಮ್ಮ ಮಕ್ಳಿಗೆ ಅಪರೂಪ ನೋಡ್ರಿ ಇವು. ಯಾಕಂದ್ರೆ ನಾವು ನೋಡ್ದರ್ಗೆ ಈಗ ಸಿಗಲ್ಲಾಗ್ಯಾವು. ಗುಬ್ಬಿಗಳು ಕಡಿಮೆ ಆಗ್ಯಾವು, ಪಕ್ಷಿಗಳೂ ಕಡಿಮೆ ಆಗ್ಯಾವು. ಸೊ ಇವೆಲ್ಲ ನಾಳೆ ಫೋಟೋ ತೆಗೆದು ಮ್ಯೂಸಿಯಮ್ದೊಳಗೆ ಹಾಕಿ ತೋರ್ಸೋದು ನೋಡ್ರಿ ಇವೆಲ್ಲ ಮುಂದಿನ ಪೀಳಿಗೆಗೆ. ನಾವು ನೋಡ್ದರ್ಗೆ ಈಗ ಸಿಗಲ್ಲಾಗ್ಯಾವ್ರಿ, ಈಗ ಮುಂದಿನವ್ರಿಗೆ ಎಲ್ಲಿ ಇದಾಗ್ಬೇಕು ಹೇಳ್ರಿ ಫ್ರೆಂಡ್ಸ್. ಏನೇ ಹೇಳ್ರಿ ನೀವು ಓಲ್ಡ್ is gold ಅಂತಾರ, ಸುಳ್ಳಲ್ರಿ ಅದು. ಇಲ್ಲೇ ಅದಾರ ನೋಡ್ರಿ ಮಹಾದೇವ್ ಅಂಟಿ. <laughs> ನಿಮ್ಮದೇ ಹೇಳಕತ್ತಿದ್ದೆ ಬಂದ್ರು ನೋಡ್ರಿ ಈಗ ಮಹಾದೇವ್ ಅಂಟಿ ಅನ್ನೋತನ.
ಏನ್ ಮಾಡ್ಬೇಕ್ರಿ ಕಷ್ಟ
ಸಾಕಾಗ್ಯದ್ರಿ ಕಷ್ಟ ಮಾಡಿ ಪಾಪ ಮಾಡಾರ ಸುತ್ತ 28 ತಿಪ್ಪಲ. ಏನು ಹೇಳ್ತೀರಿ?
ಮತ್ತೆ ಹೆಣ್ಣು ಮಕ್ಳು ಇದ್ರ ಗಂಡಸ್ ಮಕ್ಳು ಇದ್ರಿ.
ಹಾಂ, ಹೆಣ್ಮಕ್ಳು ಎಟ್ಟಂತ ಬಡ್ದಾಡೋದು. ಯಾರಿದ್ರ ಅಟ್ಟೆ ರೀ, ನಮ್ಮ ಜೀವಕ್ಕೆ ನಾವು ಒಬ್ರೇ ನೋಡ್ರಿ.
ಹಾ, ಇದು ನೋಡ್ರಿ ಹಂಗಂದ್ರಿ.
ಹಾಂ, ಮತ್ತು
ನಾವು ನೋಡಲ್ರಿ, ಅವಕ್ಕೂ ನೋಡಿ ಮಣ್ಣಾಗ ಹೊಂಟಿವಿ.
ಅದೇ ಅಂತೀನಲ್ಲ,
ಹಾ, ತಿದ್ದಿದ್ ಕುಳ್ಕ್ ಹಾಕ್ತಲ್ಲ ಮೈ.
ಈ ಬಡವ್ರ ಹೆಣ್ಮಕ್ಳ ಜೀವನ ಹೆಂಗದ ಗೊತ್ತೇನ್ರಿ? ಲಗುಟ್ ಒಂದು ಮದ್ವೆ ಮಾಡಿಬಿಡ್ತಾರ, ಮದ್ವೆಗನ ಒಂದು ಎರಡು ಕುಸ್ಗಳು ಆಗ್ಬಿಡ್ತಾವ.
ಹಾ,
ನಾವ್ ಏನು ಕಷ್ಟ ಅಂದ್ರಿ ಬೈ, ಈಗ ಏನಾಗ್ಯದ ಎಲ್ಲ ಆಗ್ಯದ ಹೋಗ್ಯದ, ಕುಸ್ಗಳು ಆಗ್ಯಾವ ಹೋಗ್ಯಾವ.
ಅಂತಾರ.
ಕುಸ್ಗಳು ಮಾರಿ ನೋಡೋದು ಇರೋದು, ನಮ್ದು ಏನಕ್ಕಾಗಲ್ಲಕ್ಕದು.
ಗಂಡದಾರ ಚಲೋ ಇರ್ಬೇಕ್ರಿ ಒಮ್ಮೆ. ಗಂಡದಾರ ಅಂತಾವೆ ಅದಾವು ಅಂತ ಇದಾವು ಹೆಣ್ಮಕ್ಳು ಅಷ್ಟೇ.
ಒಂದ್ ಜೀವನ ದೇವ್ರ ಕೊಟ್ಟಿದ್ದು.
ಇವು ಹರ್ಕೊಂಡ್ ಹೋತಾವ್ ಇಟ್ಟೆ ಕರೆ, ಅವ್ ಇರೋರು ಭಾಳ ಅದ. ಆದಪ್ರಿ ಎಲ್ಲ ಏನೂ ಇಲ್ರಿ ಸುಖ ಇದು.
ಸುಖ ಇಲ್ರಿ, ಹಂಗೆ ಅದ.
ಹೆಣ್ಮಕ್ ಗಂಡ ಸುಖನೇ ಇಲ್ರಿ.
ನೋಡಾರ್ ಕಣ್ಣಿಗೆ ಮನುಷ್ಯರ್ ಇದ್ದೇವು.
ಹಾ, ನಿನಗೇನಾದ ಕಮ್ಮತ್ತ?
ಈಗೀಗೇನ್ ಕಮ್ಮಿ ಆಗ್ಯದ ಅತ್ತಾರ, ಅದು ಯಾರ್ದ್ಯಾರಿಗೆ ಗೊತ್ತಿರ್ತದ.
ಭಾಳ ಅವಘಡ.
ಭಾಳ ಅವಘಡ.
ಸಂಸಾರ ಅವಘಡ.
ಹಾ.
ಸಂಸಾರ ಅವಘಡ.
ಅವಘಡದ್ರಿ.
ಎಲ್ಲಾ ಕೊಂಡು ತರ್ಬೇಕಾದ್ರ ಮಾಡ್ಬೇಕಾದ್ರ.
ತಂದ್ ಹಾಕ್ರಿ, ತಿನ್ಕೊಂಡಿರ್ತೇವ, ಮಾಡಿ ಹಾಕತ್ತಂದ್ರ ಚಂದ ಅದ.
ಹಾ, ಚಂದ ಅದು ತರಲ್ರಿ. 2 ಕಿಲೋ ಅಕ್ಕಿ ತನ್ನಂಗ್ ಮಾಡೋದ್ರಿ, 8 ದಿನ ಹೊಳೆ ನೋಡೋದಿಲ್ಲ. 8 ದಿನದಾಗ ಅಕ್ಕಿ ಹೋತಾವೇನ್ರಿ? 2 ಕಿಲೋ 2 ಕಿಲೋ ಹೇಳ ಹಿಂಗಲ್ಲ.
ಅಯ್ ಎಲ್ಲಿದ್ರಿ ಎಲ್ಲಿ ಅದು ಬಡವ್ರೇ ಇರಲ್ಲ, ಖಾರ ರೊಟ್ಟಿ ತಿನ್ನಲ್ಲ, ಸಂಬಂಧನ ಇರ್ಬೇಕು ಮನ್ಯಾಗ.
ಅವು ತರದೆ ಗೊತ್ತಿಲ್ರಿ ಏನು. ಮತ್ ನನಗೆ ರೊಟ್ಟಿ ಮಾಡ್, ಅದು ಮಾಡ್, ಇದು ಮಾಡ್, ನನಗೆ ನಿಗ್ರಹ.
ಮತ್
ಮತ್ ತಿನ್ನತಂತ ಮತ್ ಜಗಳ ತೆಗಿಯೋದು ಇಂಥದ್ದೆಲ್ಲ
ನಮ್ಮ ಅಪ್ಪನು ಹಿಂಗೆ ಮಾಡ್ಯಾನ್ರಿ, ಜಗ್ಗಿ ಕಡೆ ನಮ್ಮ ಅವ್ವಾಗ.
ಮತ್ತ ಇಲ್ವಾ ಅಂತದು ಯಾನ್
ನಾವೆಲ್ಲ ನೋಡಿದ್ವಿ ಆರ ನಿಮ್ಮಂಗೆ.
ಅಂದ್ರು ಮನಸ್ ಗಟ್ಟಿ ಮಾಡ್ತೀನಿ ನೋಡ್ರಿ.
ಮತ್ತೇನ್ ಮಾಡೋದು, ಗಟ್ಟಿ ಮಾಡ್ಕೊಳೋದ್ ಆತದ.
ಮನಸ್ಸು ಅಟ್ಟ ಗಟ್ಟಿ ಮಾಡ್ತೀನಿ.
ಮತ್ತೆ ಇಲಾಜೇ ಇಲ್ಲ, ದೇವ್ರ ಕೊಟ್ಟನ್ ಜೀವ.
ಮತ್ತೇನ
ಊರಿಗೆ ಎಷ್ಟೋ ರೊಕ್ಕ ಇರ್ತದ, ಆರೋಗ್ಯ ಕೊಡಲ್ಲ.
ಇಟ್ಟು ಗಟ್ಟಿ ಹಿಡ್ಕೊಂಡ್ ಜೀವ ಮಾಡ್ತೀನಂದ್ರ ಈ ಪರ್ಯಾಯ ನಮ್ ಜೀವನಾನೇ ಹಂಗ. ಇಷ್ಟ 10-12 ಮನಿಗಳು ಮಾಡಿ ಮೂರು ಗಂಡ ಮಕ್ಕಳು ಸಂಭಾಳಿಸಿ ನಮ್ ಸುಖಕ್ಕೆ ನಾವ್ ಏನೂ ಇಲ್ಲ.
ಹಿಂಗೆ ಮತ್ತ ಇಲ್ಲ.
ಏನ್ ಮಾಡ್ತೀವಿ, ಮಂದಿ ನೋಡತ್ತೀವಿ, ನೋಡ್ಬೇಕು, ನಾವು ತಗೋಬೇಕು, ಉಟ್ಕೋಬೇಕು, ತೊಡಿಬೇಕು, ಹೋಗ್ಬೇಕು ಅಂತ. ಎಲ್ಲಿ ಸಾದಾ ದೇವ್ರ ಕಾಲ್ ಬೀಳಕ್ಕಾಗಲ್ಲ.
ಈಗ ನಿಮ್ಮಂತರು ನಮ್ಮಂತರು ಭಾಳ ಮಂದಿ ನೋಡ್ತಾರ ವಿಡಿಯೋ, ಅವ್ರು ಮನ್ಸಿನಾಗ ಅಂತಿರ್ತಾರ, ಯವ್ವ ನಮ್ದು ಜೀವನ ಹಿಂಗೆ ಅದ ಅಂತೇಳಿ.
ಮತ್ತೇನು ಎಲ್ಲ ಅನಿಸ್ತದ್ರಿ. ಏನು ಇಲ್ಲ, ಪುಸ್ ಹೋಗುತ್ತಾನೆ ಜೀವನ ಅದೇ ಅವನ. ಹೋಗಾಗೂ ಏನು ಬರಲ್ಲ, ಬರಾಗೂ ಏನು ಬರಲ್ಲ.
ಈಗ ಭಾಳ ಮಂದಿ ಯಾರ ಅಂತಾರ ಗೊತ್ತೇನ್ರಿ, ಫ್ಯಾಮಿಲಿಯಾಗ ಎಲ್ಲಾ ನಮ್ಮನ್ನ ನೋಡಿರ್ತಾರ, ನಮ್ ಕಷ್ಟ ನೋಡಿರ್ತಾರ, ಎಲ್ಲಾ ಗೊತ್ತಿರ್ತದ.
ಹಾ ಅಂತ ಹಾ
ಏನಂತಾರ, ಆಯ್ ನಿಮ್ಕ ತಳಗಿದಾರ ನೋಡ್ ಜೀವನ ಮಾಡ್ರಿ, ನಿಮ್ಕ ತಳಗಿದ್ದಾರ ನೋಡ್ ಜೀವನ ಮಾಡ್ರಿ.
ನೋಡಮ್ಮ, ಇದ್ದವ್ರು ಅಳತಾರ, ಇಲ್ಲಾರ್ದವ್ರು ಬಿ ಅಳತಾರ. ಅದ್ರಾಗ ರೀ ರೊಕ್ಕ ಇದ್ದವ್ರು ಲವಾ ಲೂಟಿ ಅದು ಇದು ಮಾಡಿ ಹೌಸ್ ಪಟ್ಕೋತಾರ. ನಾವ್ ಕಷ್ಟ ಮಾಡಿ ಹೌಸ್ ಕಟ್ಕೋದ್ರ ನಮ್ಗ ಆಗಲ್ಲ. 10 ರೂಪಾಯಿ ಹೋದು ಅಂದ್ರ 10 ರೂಪಾಯಿ
ಮಾಡಿದ್ರ ಏನಂತಾರ, ಮಾಡಿದ್ರು ಒಂದಂತಾರ,
ಮಾಡಿದವ್ರು
ಮಾಡಿಲ್ಲ ಅಂದ್ರು ಒಂದಂತಾರ.
ಏನ್ ಹೇಳೋದು?
ಕಷ್ಟಪಟ್ಟು ದುಡುದು ಮಾಡಿದ್ರ
ಐ ಏನು ವ್ಯಾನಿ ಮಾಡ್ತಾಳ.
ಚೈನಿ ಹೊಡಿತಾಳತ್ತಾರ.
ಹಾ
ಹಂಗೆ ಇದ್ರ ಅದಕ್ಕೆ ಅದ್ರ ಬಲ್ಲಕೇನದ ಬಿಕಾರಿ.
ಹಾ ಹಿಂಗ ಇದು ತವ್ರ ಮನೆ ಬಿ ಕಾಡ್ತಾವ್, ಗಂಡ ಮನೆ ಬಿ ಕಾಡ್ತಾವ್, ಹೊರಗಿನ ಮಂದಿ ಬಿ ಕಾಡ್ತಾವ್. ಎಲ್ಲೆಲ್ಲ ನಾಯಿಕೆತ ಹಾಲತ್ ಮಾಡಿರ್ತಾರ ನಾವು.
ಯಾರ್ ಕಾಡಿದ್ರ ಬಿಟ್ಟು ಟಕ್ಕರ್ ಕೊಡ್ತಾರ್ರಿ, ಗಂಡೇರ ಕಾಡ್ತಾವಲ್ಲ ಒಂದೊಂದು. ಅವಕ್ ಏನ್ ಮಾಡ್ತೀರಿ ಹೇಳ್ರಿ, ಬೀಳಾದ್ ಕರ್ಮ.
ತವ್ರ ಅದು ಅಂತೀನ್ರಿ ವೈನಿ, ನಾ ಏನಂತ ತವ್ರ ಮನೆಗೆ ಹೋಗಿ ಕೂತ್ರು, ಅಯ್ಯ ಬಂದ್ ಕೂತ್ರು ಬಂದ್ ಕೂತ್ರು ಹೆಣ್ಮಕ್ಳು ಅತ್ತಾರ. ಈಗ ಮಾಡಿ ತಿನ್ನಕ್ ಕೂತ್ರೆ ಯಾಕೆ ಬರಲ್ಲ ಅಂತ ಹಾದಿ ನೋಡ್ತಾರ. ನೀ ಬರೇ ಬಡ್ಕೊಂಡೆ ಸಾಯ್ತಿಲ್ಲ, ನೀನ್ ಮನೆಗೆ ಬರಲ್ಲ ಅಂತ ಅವ್ರ
ಹಾ, ಬರೀ ಕೆಲ್ಸಿ ಬಡ್ಕೋತಿ, ಎಲ್ಲಿ ಹೋದ್ರ ಏನ್ ಸುಖ ಅದ ಅನಸ್ತದ ಬಿಡ್ರಿ.
ಕೆಲ್ಸಿ ಬಡ್ಕೋತಾರ.
ನಾ ಇಲ್ಲೇ ಇದ್ದಲ್ಲೇ ಜಾಗಿನ್ಯಾಗ ಕಡ್ದೇಳಿ ಬಡ್ದೇಳಿ ಇಲ್ಲೇ ಇದ್ ಮಾಡ್ಕೊಳೋ ಸುಖ.
ಹಾ ನಿನ್ನೆ ಹಾ ಹಾ.
ಈಗೆಲ್ಲ ರೊಕ್ಕದವರು ದುಡಿತಾರ ಮಾಡ್ತಾರ ಅಂತ ಅಷ್ಟೇ ಅನಿಸ್ತದ್ರಿ. ಹಿಂಗ ತರ್ಬೇಕು, ಹಿಂಗ ಹಾಕ್ಬೇಕಾಗ್ತದ ನಮ್ಗೆ ಅನ್ಸದಲ್ರಿ.
ಹಾ, ಮತ್ತೆ ಖರ್ಚು ಅವರಿ ಈಗಿನ ಕಾಲದಾಗ ಏನೆಲ್ಲ ಮಾಡು ನೋಡಿ ದಿನಗಳವ ಈಗ.
ಹಾ, ಮಾಡ್ಲಾರ್ದೆ ಹೊರತು ನಡೆಯಂಗಿಲ್ಲ. ದುಡಿಯೋರು ಒಬ್ರು, ತಿನ್ನೋರು 10 ಮಂದಿ ಆದ್ರ ಏನಾಗ್ತದ?
ಎಲ್ಲ ಆಗಲ್ರಿ.
ಸಂಸಾರ ಅಲ್ರಿ ಇದು ಮನುಷ್ಯಾಗ. ಅವ್ರಿಗೆ ಏನ್ ತಿನ್ಸ ಈ ದುಡಿತಾಳ ದುಡಿತಾಳ ದುಡಿತಾ ಒಂದ್ ಮುಂಜಾನೆ ಹೊರಗೆ ಬೀಳ್ ಸಂಜೆ 9ಕ್ಕೆ
ಯವ್ವ, ನನಗೆ ಅಂತಾರ ಬಿಡ್ರಿ, ಮೋಸ್ಟ್ಲಿ ಮನ್ಯಾಗ ಕೂತು ಕಂಡಾಪಟ್ಟಿ ರೊಕ್ಕ ಗಳಿಸ್ತಾಳ ಅಂದು. ಹಂಗೆ ಬರುತ್ತದು. ನಾ ಅಂತೀನಿ, ನಂಗೆ ಯಾರು ಹತ್ತಾರಲ್ಲ ಕಂಡಪಟ್ಟಿ ದುಡಿತಾಳಂದು ಅಟ್ ಬರ್ಲತ್ತಿನ.
ದುಡಿಬೇಕಾಗ್ತದ.
ಯಾವದ್ ಬಿ ಮೈನತ್ ಇರ್ಲಾರ್ದ ಬರ್ತದಂತ ಹೇಳ್ರಿ. ಹಾ, ನಂಗ ಹಿಂದ ನಾ ಎಲ್ಲಾ ಮನೆನವ್ರೇ ಹತ್ತಾರ, ಏನ್ ಮಾಡೋದು ಈಗ?
ಬರಲ್ಲ ಅದು ದುಡಿಯೋರಿಗೆ ಗೊತ್ತಿರ್ತದ್ರಿ ಕಷ್ಟ ಇದ್ದವ್ರಿಗೆ ಗೊತ್ತ.
ನಾವ್ ಇಟ್ರೆ ಮಾಡಿ ಖಾಲಿ ಕುಂಡ್ರಲಾರ್ದ ದುಡಿತೇವಲ್ಲ.
ದುಡಿತಾಳ. ಯಾರಿಗೂ ಬೇಡ್ಲಾರ್ದಂಗಾರ ಬಿಡ್ತೇವಲ್ಲ.
ಹ್ಮ್.
ನಮ್ದು ರೊಟ್ಟಿ ನಾವ್ ದುಡ್ತಿತ್ತೇವ.
ಇಲ್ಲ, ಖಾಲಿ ಕುಂಡ್ರಲ್ಲಲ್ಲ.
ಅದೇ ನಮ್ ದುಡಿದ್ ನಾವ್ ತಿಂತಾರ, ಐ ಮಂದಿ ತರ್ತಾರ, ದುಡಿತಾರ, ತಿಂತಾರ, ತೋರ್ತಾರ, ಏನಾರೇ ಬಾಯಿ ಬಕಾಸೂರ್ ಇದ್ದಂಗ.
ಅಯ್ ಮಾಡಿ ಉಣ್ಣಕ್ಕೆ ನಾಚಿಕೆ ಬರೋದೇನ್ ಬಿಡ್ರಿ. ನಾ ಏನೇಗ ಅದೇ ಹೇಳ್ಕೊತ ಬಂದೆ ಈಗ.
ಈಗ ನಾವ್ ಅತ್ತೀವಿ ಏನದಲ್ರಿ, ಐ ತುಂಬುತ್ತಾಳ ಮನ್ಯಾಗ, ತುಂಬುತ್ತಾಳ ತುಂಬುತ್ತಾಳ, ನೀ ಕೊಡು ನಾ ಬಿಡ್ತೀನಿ, ನೀ ಕೊಡು ನಾ ಸದ್ಯ ಕುಂತಿರ್ತೀನಿ.
ಅಯ್ಯ ಮೈಂದಲ್ಲ ಮತ್ತ. ಆಯ್ ಹೆಂಗಾರ ನಡ್ಸಿರಲ್ಲ ಮನಿ.
ಏ ಅವ್ರದ್ದು ಮಗನ್ ಮುಂದ್ ಆತದ ಅನ್ನಂಗಿಲ್ಲ ಅವ್ರು. ಯಾಕಂದ್ರೆ ನನ್ನ ಮಗನ್ ಮನಿನ್ ಮುಂದಕ್ಕಾಯ್ತು ದುಡಿತಾಳಲ್ಲ ಆಕಿ ಅನ್ನಂಗಿಲ್ಲ.
ಮತ್ತ ಮತ್
ಮಗ ದುಡ್ದಿದ್ ಹೇಳಂಗಿಲ್ಲ ಆಕಿ, ನಾ ದುಡಿಬೇಕು ಆಕಿಗೆ ಹಾಕ್ಬೇಕು ಅವ್ರಿಗೆ. ಆ ಸೊಸ್ತೆರ್ದು ಯಾರ್ದ್ರಿ?
ನಿಮ್ ಸಂಸಾರ ಇಲ್ಲೇನು?
ಇಲ್ಲ, ಅವ್ರದೇ ಸಂಸಾರ.
ಇಲ್ಲ, ಅವ್ರ ಮಾತು ಕೊಡ್ರಿ.
ಹಾ, ಅರ್ಥ ನೋಡ್ರಿ ಇದು ಹೆಂಗದ. ನಾನು ಭಾಳ ತಿಳ್ಕೊತೀನಿ ರೀ.
ಹಂಗೆ ಇದೇವು.
ಇದು ಅಲ್ಲೇನೆ ರೀ, ಅದಕ್ಕೆ ಸಿಟ್ಟು ಬರ್ತದ ನಂಗೆ. ಯಾಕಂದ್ರೆ ದುಡಿತಾಳಲ್ಲ, ಮಕ್ಳು ಮದಿ ಮಾಡ್ದಲ್ಲ, ನನ್ನ ಮಗ ಏನೋ 10 ಪೈಸೆ ಖರ್ಚಿಲ್ಲಲ್ಲ, ಕುಡಿತಾನಲ್ಲ, ಹಂಗ ಮುಂದಕ್ಕೆ ಹಾಕೊಂಡ್ ಹೋತಾಳ, ಏನೂ ಇಲ್ರಿ, ಎಲ್ಲ ಆಯ್ತಾ ಬೇಡ್ತಾರ.
ಮಕ್ಳದ್ ಹೆಂಗ್ ಹೇಳ್ತಾರ ಅವ್ರು, ಮುಚ್ಕೋತಾರ ಮಕ್ಳದು.
ಹಾ, ಮುಚ್ಕೋತಾರ್ರಿ. ಸ್ವಸ್ಥರನೇ ಚಲೋ ಇಲ್ಲ ತಾರಿ.
ಬಂದ್ ಸ್ವಸ್ಥರಿಗೆ ಹಿಡಿತಾರ ಅವ್ರು.
ಹಾ, ಸ್ವಸ್ಥರೇ ಚಲೋ ಇಲ್ಲ.
ಹ್ಮ್.
ಗಂಡ್ಸ್ ಮಕ್ಕಳು ಏನು ಕೊಡಂಗಿಲ್ಲಲ್ಲ ಅವ್ರಿಗೆ, ಅದು ಏನ ಕೊಡ್ಬೇಕಪ್ಪ, ಕುಡಿಬೇಕು, ದುಡಿಬೇಕು ಅನ್ನಂಗಿಲ್ರಿ. ಉಲ್ಟಾ ನಾನೇ ಹಾಕ್ಬೇಕು ಅವ್ರಿಗೆ. ಇಂಥ ಉಲ್ಟಾ ಅದು ಇಲ್ಲಿ ಸೋಲಾಪುರ ಮಂದಿ. ಸೋಲಾಪುರ ಮಂದಿನೇ ಹೇಳ್ಬಿಡ್ರಪ್ಪ, ಖರನೇ ಯಪ್ಪ. ಸೋಲಾಪುರ ಮಂದಿ
ನಮ್ಗ ಎಲ್ಲಾ ಸ್ವಲ್ಪ ಸ್ವಲ್ಪ ಅನುಭವ ಅದಾವ್ರಿ. ನಿಮ್ಮಟ್ ಇರ್ಲಿಕ್ ಬಲ್ಲವತ್ತು ನಮ್ಗ ನಮ್ ಪಾಲಿಗೆ ಅವೇ ದೊಡ್ಡ ನಮ್ಗ ಅನುಭವಗಳು.
ಭಾಳ ಅದ ರೀ.
ಇನ್ನು ನಮ್ ಜೀವನಕ್ಕೆ ಅವೇ ಅನುಭವ ದೊಡ್ಡ ದೊಡ್ಡ ನಮಗ.
ಎಷ್ಟೋ 30 ವರ್ಷ ಆಯ್ತು ರೀ ಸಂಸಾರ ಮಾಡ್ತೀನಿ ಇಲ್ಲಿ.
ಮತ್ತ
ಇದು ನನ್ನ ಕೈಲೇನೆ ರೊಟ್ಟಿ ಎಷ್ಟು ಇನ್ನ ಕೈ ಮುರಿದ್ರು ಬಿಡಲ್ರಿ. ಕೈ ಎಸಿಡೆಂಟ್ ಆದ್ರೂ ನನ್ಗೆ ಯಾಕೆ ಉಳ್ಸ್ಯಾನ ಅಂತೀನಿ.
ಎಲ್ ಬಿಡ್ರಿ, ಯಾಕೆ ತ್ರಾಸ್ ಮಾಡ್ಕೋತೀರಿ? ಮಾಡ್ತಾವ್ರಿ ಗಂಡ್ ಮಕ್ಳು ಮೇನ. ಯಾರ ಹೆಂಗೇನ ಕನ್ನಲಾಗ ಟಕ್ಕರ್ ಕೊಟ್ಟು ಮನಿಗ್ ಬರ್ತದ ಮನುಷ್ಯ. ಇವು ಗಂಡ ಅನ್ಸ್ಕೊಂಡು ಇವು ಪ್ರಾಣಿಗಳು ಇರ್ತಾವಲ್ರಿ, ಇವು ತಿಳ್ಕೊಂಡ್ ಹೋಗ್ಲಿಕ್ಕಂದ್ರ ಮನುಷ್ಯ ಇದು ಸತ್ತಂಗೆ. ಹೋಲ್ ಬಿಡ್ರಿ,
ಈ ಜೀವನದಾಗ ಎಷ್ಟು ದಿನ ದುಡಿಬೇಕ್ರಿ?
ತ್ರಾಸ್ ಮಾಡ್ಕೋಬೇಡ ಬಿಡ್ರಿ.
ದುಡ್ದು ದುಡ್ದು ತಿನ್ನಕ್ ಬೇಡ ನನ್ನ ಮಕ್ಕಳಿಗೆ, ಇವ ಮಕ್ಕಳು, ಆ ಮಕ್ಕಳು, ಈ ಮಕ್ಕಳು, ಆ ಥರ ಹೋಗ್ತಾರೆ ನನ್ನ ಜಿಂದಗಿ. ನಾವು ನಾವು ಹೋತ್ರ ಯಾರಿಗೂ ಬೇಡಲ್ ಬಿ ನಾ. ಗಂಡ ಅಂತಂದು ಆತಿದಾರ ಅಂತ ನಾದಿಂದರು ಕೂಡ ಈ 5 ಮಂದಿ ನಾದಿಂದರು.
ತ್ರಾಸ್ ಮಾಡ್ಕೋಬೇಡ ಬಿಡ್ರಿ ಮೌಶಿ.
ಎಲ್ಲಾ ದುಡ್ದು ನಾವು ಅದು ಯಾರು ಹೇಳಾಕರ ಹೊರ.
ನೀವು ಮಾಡ್ತಿರಲ್ಲ ಅಲ್ಲ, ಪರಮಾತ್ಮ ಮ್ಯಾ ಸಾಕ್ಷಿ ಅದಲ್ಲ ನೀವು ಮಾಡಿದ್ದು. ಮಾಡಿಸ್ಕೊಂಡವ್ರು ಹೆಸ್ರು ತೊಳಿಕ್ ಬಲತ್ತ ಮ್ಯಾ ಪರಮಾತ್ಮ ಮ್ಯಾಗ ಸಾಕ್ಷಿ ಅದಲ್ಲ.
ಮತ್ತ ಇಷ್ಟ್ ಮಾಡದ್ ಬಡ್ದೆ.
ಚಲೋ ನಿಮ್ಮ ಕೈಕಾಲು ಹಿಂಗೆ ದಡ ಗಟ್ಟಿ ಇಟ್ಟನಲ್ಲ, ಅದು ಪುಣ್ಯ ಅನ್ನೋದ್ರಿ. ಹಿಂಗೆ ಮಾಡಿ ಉಣಕ ಇಲ್ವಾ ನಮಗೂ ಎಲ್ಲ ಇಂಥದ್ದು ಕೇಳೋಣ ಯಾಕಡ್ರೆ ಅನ್ನಿಸ್ತದ್ರಿ ಇವ.
ಅವ್ರು ತಿಳ್ಕೊಳಲ್ರಿ ಮಂದಿ.
ನಮ್ಮ ಅಪ್ಪ ಬಿ ಮನಾರ್ ಮಾಡ್ಯಾನ್ರಿ. ನಮ್ಮ ಅವ್ವಾಗೆಲ್ಲ ಮನಾರ್ ತ್ರಾಸ್ ಕೊಟ್ಟು ಮಳೆ ಬರಕರಿ ನಮ್ಮ ಅಪ್ಪ ಹೊಡೆದ್ರ, ಕುಡ್ದು ಬಂದು ಹೊಡೆದ್ರ ಗಿಡ ತಳಗ ಹೋಗಿ ನಮ್ಮನ್ನ ಎಲ್ಲಾರನ್ನು ಪಕ್ಕಡೆ ಹಿಡ್ಕೊಂಡು ಕುಂಡ್ರೇಕ್ ನಮ್ಮವ್ವ. ಭಾಳ ಊರು ಹುರ್ದಾನ್ರಿ ನಮ್ಮ ಅಪ್ಪನು ನಮ್ಮ ಅವ್ವನ ಮ್ಯಾಗ.
ನಮ್ದು ಹಂಗೆ ಆಗಿದ್ರಿ, ಮಳೆಗೆ ಕೂತಿದ್ದೆ ನಾ ಚೇದರ್ ಪಾದರ್ ಒಂದು ಹೋಗ್ ಮಳ್ಯಾಗ.
ಹಾಂ, ಮತ್ತು ನಮ್ಮ ಅವ್ವಾಗ ಅತ್ತಿ ಮಾವ ನಾದ್ನಿ ನೆಗೆಂದರ್ ಯಾರೂ ಇಲ್ಲ.
ನನ್ಗೆಲ್ಲಾರು ಕಡ್ಯಾರ ನೋಡ್ರಿ.
ಯಾರು ಇಲ್ಲ ಅಂದ್ರೆ ನಮ್ಮ ಅಪ್ಪ ಕಡೆನ್ರಿ ಅಟ್ಟು ಎಲ್ಲಾರ್ದೇ ಒಬ್ಬನೇ ಅಟ್ಟು ತ್ರಾಸ ಕೊಟ್ಟ ನಮ್ಮ ಅವ್ವಾಗ.
ನೋಡ್ರಿ ಅವಂದೆಂತಾವ್ ಇದ್ದಿರ್ಬೇಕು.
ಅವ್ವ ಇನ್ನೂ ತನ ಮಾಡ್ತಾನ್ರಿ. ನಾವು ಇನ್ನ ದೊಡ್ಡವರಾಗಿವ್ ಯಾಕನ್ನ ನಂಗೆ ಗಪ್ ಕುಂಡಿರ್ತಾನ.
ಮಾಡಿ ಮಾಡಿ ಕುಂತಿರ್ತಾವ್ರಿ.
ವಯ್ಯಾಗ್ಯದ್ರಿ, ಈಗ ಏನ್ ಮಾಡ್ತೀರಿ ಈಗೆಲ್ಲ?
ಎಲ್ಲಾ ಮನಸ್ ಕಲ್ಲಾಗಿರ್ತದ್ರಿ ಅದು.
ಹಾಂ, ಮತ್ತು ನಮ್ಮವ್ವ ಗಟ್ರಿ ನಾ ಎಲ್ಲ ತರದು ನಾನು.
ಎಲ್ಲಾರು
ನಾಲ್ಕು ಮಕ್ಕಳ್ದು ಹೆಣ್ಣು ಮಕ್ಕಳ್ದು ಸಾಲಿ ಎಲ್ಲ ಎಂಗೇಜ್ಮೆಂಟ ಮದಿವಿ ಬಾಣ್ತನ ಕೊಡು ತಗೊಳ ಬೀಗರು ಬಿಜ್ಜುರ್ದು.
ಕೆಲ್ಸ ಏನ್ ಮಾಡ್ತಾರ? ಕೆಲ್ಸ ಏನ್ ಮಾಡ್ತಾರ?
ನಮ್ಮವ್ವ ಒಂದೇ ಮಾಡಿಲ್ರಿ, ದುನಿಯಾದ ಮಾಡ್ಯಾಳ. ಅವು ಕೋಳಿ ಮಾಡ್ಯಾಳ, ದುಕಾನ್ ಮಾಡ್ಯಾಳ, ಕಾಯಿಪಲ್ಯ ಮಾರ್ಯಾಳ, ಚುರ್ಮುರಿ ಮಾರ್ಯಾಳ, ಬಾಜಿ ಮಾಡ್ಯಾಳ, ಹಣ್ಣುಗಳು ಮಾರ್ಯಾಳ.
ಹ್ಮ್.
ಅವು ಮಹಿಳಾ ಸಂಘದ್ದು ಉಳ್ಳಾಗಡ್ಡಿ ಮಾಡ್ತಾಳ. ಈ ಕಡೆ 1 ರೂಪಾಯಿ ತೆಗೆಯೋದು, ಈ ಕಡೆದು 1 ರೂಪಾಯಿಗೂ ಯಾರಿಗಾರ ನಿಮ್ಮಂಥ ಅಡ್ಚನ್ ಇದ್ದರಿಗೆ ಕೊಡೋದು.
ಹಾಕ್ರಿ ಹಾಕೊಂಡ್ ಮತ್ರಿ.
ನಮ್ಮ ಸಾದ್ರ ಒಬ್ಬ ಇದ್ದೀನ್ರೆ, ಅವ ಇಡ್ತಾರ ನೋಡ್ತಿದ್ದ ಹೊಟ್ಟಿ ಬಟ್ಟಿ, ಅವನು ನಡ್ಬರ್ಕ ಹೋದ.
ಹ್ಮ್ ಹ್ಮ್.
ಒಂದಕ್ಕೆ ಎರಡು ಇಟ್ಟು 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 ಏನ್ರ ಏನ್ರ ಕೈಯಾಗ ಇದ್ದಾಗ ಇದ್ದಾಗ ಕೊಟ್ಟಿದ್ದೀನಿ ರೀ. ಅದೇ ಒಂದಕ್ಕೆ ಹತ್ತು ಮಾಡ್ಕೊಂಡು ಎಲ್ಲ ಕೆಷ್ಟ ಹೈರಾಣ ಆಗ್ಯಾಳ್ರಿ. ಆಡುಗಳು ಮಾಡ್ಯಾಳ್ರಿ, ಎಮ್ಮಿ ಮಾಡ್ಯಾಳ,
ನೋಡಿ
ಏನು ಆತದ ಎಲ್ಲ ಮಾಡ್ಯಾಳ ನೋಡ್ರಿ.
ಮಾಡದ್ರಿ ಯಾವ್ದು ಮಾಡಿಲ್ರಿ.
ಆಟೆಲ್ಲ ಮಾಡಿ ಈ ನಮ್ಮ ಗಂಡ್ಯರ್ ಅದಾವು ಒಂದು ಹೊತ್ತಿಗೆ.
ಮದ್ವೆ ಅಡಿಗೆ ಹೋತದ ಇಲ್ಲಿ ಮಾಡಿದ್ರಿ.
ನಾವ ನಮ್ಮ ಪಾರುಕ್ ಸಾಲಿಗೆ ಹಾಕಿಲ್ಲ 2 ವರ್ಷದ, ಈ ವರ್ಷ ಹಾಕಿದ ನೋಡ್ರಿ. ನಾ ಸಾಲಿಗೆ ಹಾಕಕ್ಕೆ ಡಿಪಾಸಿಟ್ ಕೊಡಕ್ಕಿಲ್ಲ ಅಂತೇಳಿ ಅದು ಒಂದಿಟ್ಟು ಮನಿ ಒಂದು ಇನ್ನ ಯಾವಾಗ ಆತದ್ರಿ, ಅದಕ್ಕೊಂದು ಒಂದಕ್ಕೆ ಎರಡು ಡಬಲ್ ಖರ್ಚೆ ಹೊಂಟವ್ ಕರೆ ಕಮ್ಮಾಗಲ್ಲಾಗ್ಯದ.
ಹ್ಮ್ ಹ್ಮ್.
ಹಿಂಗಾಗಿ ನಮ್ಮಂತರಿಗೆ ಗಂಡ್ಮಕ್ಳು ದುಡಿಯೋರಿಗೆ ಆಗಲ್ಲ. ನಾವು ಒಮ್ಮೊಮ್ಮೆ ವಿಚಾರ ಮಾಡ್ತೇವೆ, ನಮ್ಮವ್ವ ಹೆಂಗಾರ ಮಾಡಿರ್ಬೇಕಪ್ಪ ಅಂತೇಳಿ.
ಎಲ್ಲಿದ್ರಿ ಮನಿ ಪತ್ರ ಬಡ್ಕೊಳಕತ್ರ ಜಗಳನೆ ತಗದ್ರಿ.
ಹಾಂ,
ಎಲ್ಲಾ ಹಳಿ ಪತ್ರ ಎಲ್ಲಾ ನನ್ ಕೊಡು ನನ್ ಕೊಡು ನಿಂತ್ ನಿಂತಿರ್ಕ ಎಲ್ಲ ತಗಸಿ ಕೊಟ್ಟರಿ. ಪತ್ರ ಬಡ್ದು ಇದ್ದರಿ.
ಹೊಸ
ಅದು ಬಿ ಜಗಳ ತಗದ್ರು ಒಂದ್ ತಿಂಗಳದಾಗ ಎಸೆಂಟ್ ಆಯ್ತ್ರಿ ನನ್ ಕೈ. ಇಂತ ಮಾಡ್ತಾರ.
ಹೆಂಗ್ರಿ, ಹೆಂಗಾಯ್ತು?
ಕಿರಿಕಿರಿ ಮನ್ಯಾಗ ಭಾಳ ಕಿರಿಕಿರಿ ಇರ್ತದ ನನಗ. ಹ್ಯಾಂಗ್ ಪತ್ರ ಹಡ್ದಲ್ರಿ ಕಿರಿಕಿರಿ.
ಅಂದ್ರ ಬಿ ನಾವು ಮಂತವ್ರು ಮಾತಾಡ್ಸ್ರಿ ನಕ್ಕೋತ ಇರ್ತೀರಿ.
ಹಾ.
ಎಲ್ಲ ನಮ್ಮ ಅವ್ವನಂಗೆ ನೋಡ್ರಿ, ಎಟ್ಟ ಯಾಕೆ ಮನ್ಸಿನ ತ್ರಾಸ ಇರ್ಲಿ.
ಮನಸ್ನ್ಯಾಗ ಕರ್ಸಿದ್ರಲ್ರಿ ನನ್ಗ ಹೊಟ್ಟೆ ಒಳಗೆ ಇಟ್ಕೋತೀನಿ, ಹೊರಗೆ ಯಾವಾಗ್ರ ಹಾಕಿ ಬಿಡ್ತೀನಿ. ಖರೆ ಅದು ನಕ್ಕೋತ ಇರ್ತೀನ್ರಿ, ಯಾಕಂದ್ರ ನನ್ ಮನಸ್
ಇಲ್ಲ ಆತದ್ ಬಿಡ್ರಿ. ಎಲ್ಲಾರ ಇದ್ರಿ ಹೇಳ್ಕೊಳಕ್ ಆಗಲ್ರಿ ಮೌಶಿ ಎಲ್ಲ ಐನೇನಿಲ್ರಿ.
ಮತ್ರಿ ಖರೆ ಮನುಷ್ಯ.
ಭಾಳ ನಗೋರು, ಭಾಳ ನಗ್ಸೋರು ಮನಸ್ನ್ಯಾಗ ದೊಡ್ಡ ದೊಡ್ಡ ತ್ರಾಸ ಇರ್ತಾವ, ಯಾರಿಗ್ ಹೇಳಾರ್ದ ಅಂತಾವ್.
ನಮ್ಗೆ ಹೇಳ ತೆಗಿತೀನಿ ಅವ್ರು.
ಈಗ ಹೇಳ್ಕೊಂಡ್ರಲ್ಲ, ಈಗ ಮನಸ್ ಹಗುರಾತ್ ನಿಮ್ದು.
ಇವ್ರು ಮಕ್ಕಳದು ಎಲ್ಲ ನೋಡ್ಬೇಕು. ಬಾಣ್ತನ ಆಯ್ತು, ಮದಿ ಆಯ್ತು. ನನ್ನ ಗಂಡ 5,000 ರೂಪಾಯಿ ಕೊಟ್ಟಿಲ್ಲ ನೋಡ್ರಿ ಮದಿಗೆ. ತಗದ ನಾಲ್ಕು ಬಾಜು ಕುಟ್ಟ ಖರೆ ರೀ. ಮಕ್ಕಳಿಗೆ ದವಾಖಾನಿಗೆ ಗೊತ್ತಿಲ್ಲ, ಅರಿವಿ ಗೊತ್ತಿಲ್ಲ, ಕೈ ಬಳಿ ಗೊತ್ತಿಲ್ಲ. ಎರಡು ಹುಡುಗರಿಗೆ ಅಲ್ಲಿ ಬಿಡೋದು, ಎರಡು ಹುಡುಗರಿಗೆ ಇಲ್ಲಿ ಇಡೋದು, ಇಲ್ಲಿ ಬಿಡೋದು. ನಮ್ಮ ಭಾಳ ಪುಣ್ಯ ಕಟ್ಕೊಂಡೋಡ್ರಿ. ಅಲ್ಲಿದಾಗ ಅವರು ಮದಿ ಮಾಡೋದು ಕೊಟ್ರು.
ತವ್ರ ಮನಿ ಕಡೆ ಅಲ್ದು.
ಒಂದ್ ತಮ್ಮು ತಗೊಂಡೋಡ್ರಿ.
ಹಾ ಹಾ ಇಲ್ಲಿ ತವ್ರ ಮನಿ ಉಳ್ಸ್ಕೊಂಡಿರಲ್ಲ ಒಂದ್ ಕೊಟ್ಟು.
ಕೊಟ್ಟಾರಿ. ಮತ್ತ್ ಇಲ್ಲಿ ಹೊರಗಿಂದಕಿಗೆ ಒಬ್ಬಾಕಿಗೆ ಇಲ್ಲೇ ಕೊಟ್ಟಾರಿ. ಎಲ್ಲ ನನ್ನ ದೇವ್ರ ಕೃಪ. ಇಲ್ಲೆಲ್ಲ ಮಾಡ್ತಿ ಇದು ಇಲ್ಲೆಲ್ಲ ಎಲ್ಲಾರು ಹಂಗ ಹಿಂಗ ನಾನು ಸಿಟ್ಟು ಬರ್ತದ ನೋಡ್ರಿ. ಇಟ್ಟ ಸಣ್ಣ ಸಣ್ಣ ಇದ್ದು ಹೊರಗೆ ಹಾಕಿದ್ರಿ.
ಮಾಡಿರಲ್ಲ ಈಗ ಎಲ್ಲಾ ಕುಸ್ಕೋ ದೊಡ್ಡವಾಗಿನ ಅವ್ರ ನಿಮಗ್ ತಂದ್ ಹಾಕ್ಬೇಕು ಈಗ ಮನ್ಯಾಗ ಕುಂದ್ರಿಸಿ.
ಖರೆ ಏನಿಲ್ರಿ, ವಿಚಾರ ಇಲ್ರಿ. ಹೋಲಿವ ಹೋಲಿವ ತಾ ಅಳ್ತಾಳ ಆಯ್ತು.
ಈ ತಾಕತ್ತೆ ನಿಮ್ ದಿನ ದಿನ ಬರ್ತದ ನಿಮ್ಗ.
ಎಲ್ಲಿದ್ರಿ ಇವತ್ತು ಹಾಕ್ತಾನ ಈಗ ಎರಡು.
ನೋಡಿ, ನೀವು ಗಟ್ಟಿ ಅದಿರಿ, ತಂದ್ ಹಾಕ್ತಿರಿ ಈಗ ಯವ್ವ ಅಂತಾರ. ಈಗ ನಿಮ್ಗೆ ಏನ್ರ ಆತಂದ್ರ ಮಾಡ್ತಾರ್ರಿ.
ಏವ ಕೈ ಮುರಿದಾಗ 8 ದಿನ ನಿಂತಾರ, ಓಡ್ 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 ಹೋದ್ರು. ಒಬ್ಬ ಕಾಲು ಸಟ್ಕೊಂಡ್ ಮಕ್ಕೊಂದಳು ಹಿಂಗೆ.
ನಿಮ್ ಜೀವನ ನೀವು ಕಾಯ್ಕೋರಿ ಚಂದಾಗಿ.
ಮತ್ತ್ ರೀ ಓಡ್ ಹೋದ್ರಿ ಅವ್ರು. ನಾನೇ ಏನ್ ಮಾಡ್ದರಿ, ಇದೇ ಕೈಲೇನೆ ದಮ್ಮು ದಮ್ಮು ರೊಟ್ಟಿ ಬಡ್ದರಿ.
ನೋಡ್ರಿ,
ತಳಗ್ ಸೋರ್ತಿತ್ತು, ಅರ್ಬಿ ಕಟ್ಕೊಂಡ್ ರೊಟ್ಟಿ ಬಡ್ದ.
ಹೊಟ್ಟಿ ಏನ್ ಮಾಡದ್ರಿ ಈಗ ಹೊಟ್ಟಿ ಪಾಡ.
ಆ ರೊಟ್ಟಿ ಬಡ್ದ್ ಹಂಗೆ ತಿಂದರಿ. ಹಂಗೆ ತಿಂದು ಒಂದ್ 2 ದಿನ ನಿಂತ ಏನ್ ಯಾಕೆ ಮಾಡಲಕ್ಕಂತ ಬಿಟ್ಟು ತವ್ರ ಮನೆಗ್ ಹೋದ. ಅಲ್ಲಿ ಒಂದ್ 4 ದಿನ ನಿಂತೆ. ಅಲ್ಲಿ ಮತ್ತೆ ಮಕ್ಳು ಬಂದ್ರು. ಹೆಣ್ಮಕ್ಳು ಮಾತಾಡಕ ನಮ್ಮ ಹೋಗ ನನಗೋಯ್ತು ಮಾತಾಡಿ ಬೆಂಗ್ಳೂರ್ಗೆ ತಗೊಂಡ್ ಹೋದ್ರಿ. ಬೆಂಗ್ಳೂರ್ದಾಗ ಹೇಳ್ತೀನಿ ಕೇಳ್ರಿ. ಬೆಂಗ್ಳೂರ್ದಾಗ ತಗೊಂಡ್ ಹೋಗೋಣ. ಅಲ್ಲಿ ಏನ್ ಮಾಡಿದ್ರು, ನಡಿಯತ್ತ ನಾನು ಸುಮ್ ಕೂತಿದ್ದ. ಒಂದ್ 4 ದಿನ ಬದ್ಲಾಸನ ಈ ಕಡೆ ಬರ್ಬೇಕತ್ತಂದ. ಅಲ್ಲಿ ಸಾಹೇಬ್ರ ಮನ್ಯಾಗ ರೊಟ್ಟಿ ಮಾಡೋದು ಹೋಗ್ತಾನ ನಡೆಯಿಂದ 3 ದಿನದಾಗ ಇದು ಹೋಗಿ ಮರ್ದಿಸಿ ಹೋಗಿ ರೊಟ್ಟಿ ಬಡಿಯತ್ತ ಯಾಕೆಂದ್ರು ಇದು ಇದಾಗ್ಯದಲ್ಲ ನಾನ್ ತೋರ್ಸೆ ಹ್ಯಾಂಗ್ ಬಡಿಬೇಕ್ರಿ.
ಹಾ.
ಇಲ್ಲ ಅಂದು ಇದು ಹೊರಗೆ ಬಂದೈತ್ರಿ, ಇಲ್ಲಿ ಸೋರ್ತಿತ್ತು.
ಒಂದಲ್ರಿ ಹಿಂಗ್ ಟಾಕಿ ಬಿದ್ದದೇನ್ರಿ ಅದು ರಾಡ್ ಹಾಕಿದ್ರು. ಈ ಕಡೆ ಬಿ ಏನಾಗೈತಲ್ರಿ ಕಲಿ.
ಎಲ್ಲೂ ಬಂದಿತ್ತು ಹೊರಗೆ.
ಇಲ್ಲಿ ಈ ಕಡೆ ಬಳಿ.
ಇದು ಅದೇ ರಾಡ್ ಹಾಕ್ಯಾರ.
ಯವ್ವ ನಮ್ಮ.
ಇಲ್ಲಿ ಹೊರಗ್ ಬಂದದ, ಇಲ್ಲಿ ಜಗ್ಗಿ ಇಲ್ಲಿ ತಗೊಂಡಾರ ರಾಡ್ ಹಿಂಗ್ ಮಾಡಿ.
ಅದ್ರ ಮ್ಯಾಗ ಈಗ ಪ್ರೆಷರ್ ಬಾಳ್ ನಿಮ್ ಕೆಲ್ಸ.
ಇಲ್ಲಿ ನುಸ್ತದ ಯಾವಾಗ ತೆಗ್ಯದ ರಾಡ್. ಅಲ್ಲಿ ಎಲ್ಲಿ ತಕೊಂಬರ್ಬೇಕಂದ್ರ 50,000 25,000 ಅಂತ ಹೇಳ್ತಾರ.
ಈಗ ಐತ್ರಿ ಒಳಗ್ ರಾಡ.
ಹಂಗೆ ಮಾಡ್ತೀನಿ. ನುಸ್ತಂದ್ರ ಯಾರಿಗೆ ಹೇಳ್ಬೇಕು, ಏನ್ ಹೇಳ್ಬೇಕು ನನಗೆ? ಅದ್ ರಾಡ ತೆಗಿ ಅಂದಾರ್ರಿ, ತೆಗದ್ರಿ. ಈಗ 6 ತಿಂಗಳು ಮನ್ಯಾಗ ಕುಂದಿರ್ಬೇಕಲ್ಲ.
ನೋಡ್ರಿ ಫ್ರೆಂಡ್ಸ, ಅಂಟಿಯರು ನಕ್ಕೋತ್ ಮಾತಾಡ್ತಾರಲ್ಲ, ನಮ್ಮ ಅವ್ವರಂಗೊಂದು ಇವ್ರದ್ದು ಪರಿಸ್ಥಿತಿ ನಾವು ಅದನ್ನ ನೋಡಿ ಅನುಭವ ಪಡ್ಕೊಂಡ ಬಂದೀವಿ ಅಂತೇಳಿ ನೋಡ್ರಿ ಅವ್ರು ತ್ರಾಸ ಮಾಡ್ಕೊಂಡ್ರು. ನಂಗೂ ಬಿಟ್ಟು ಹೋಲ, ಅದಕ್ಕೆ ಇಲ್ಲೇ ಕೂತೀನಿ. ಹೆಂಗಿರ್ತೈತಿ ನೋಡ್ರಿ ಒಬ್ಬೊಬ್ರ ಜೀವನ. ಆರು ಮಂದಿ ಕಣ್ಣಿಗೆ ಚಲೋ ಕಾಣಿಸ್ತೈತಿ, ಅವ್ರವ್ರ ಜೀವನ ಅವ್ರವ್ರಿಗೆ ಗೊತ್ತಿರ್ತೈತಿ ನೋಡ್ರಿ. ಯಾರಿಗೂ ಅವ್ರ ಇದು ನೋಡಿ ಅಳ್ಯಾಕ ಆಗಂಗಿಲ್ಲ.
ಹೆಣ್ಮಕ್ಳು ಎಷ್ಟು ಸ್ಟ್ರಾಂಗ್ ಇರ್ತೀವಿ ನೋಡ್ರಿ, ಏನು ಬಂದ್ರೂ ಸಹಿಸ್ಕೊಂಡು ಹೋಗ್ತೀವಿ. ಮನ್ಯಾಗನು ದುಡಿಯೋದು, ಹೊರಗುನು ದುಡಿಯೋದು.
ರಾತ್ರಿ ಮನ್ಯಾಗ ಹೋಗಿ ಮತ್ತ್ 11ರ ತನಕ ಕೆಲಸ ಮಾಡ್ತಾರೆ. ಅರ್ಧ ತಾಸು ಟಿವಿ ನೋಡ್ತೀನಿ ನನ್ ಕರ್ಮ.
ಹಾ ಮತ್ತ
ಅಲ್ಲೇ ಹೋಗಿ ಅಲ್ಲೇ ಉಳಿರ್ತೀನಿ ನೋಡು.
ಚಂತನ ಮಾಡಿ ಯಾವಾಗ ನೆಲ ಸಿಕ್ಕ್ರೆ ಸಾಕನ್ನಂಗ ಆಗಿರ್ತದ ನಿಮಗೆ.
ಸಾಕಾಗ್ತದ. ಮನ್ಯಾಗ ಮಾಡಿಬೇಕ್ರಿ, ಯಾರ್ಯಾರು ಏನೇನ್ ಕೊಟ್ಟಿರ್ತಾರ, ಬೆಚ್ಚ ಮಾಡ ತಿನ್ನ ತೆಗಿಯ, ಗೋಧಿ ಕೊಟ್ಟಿರ್ತಾರ, ಅಕ್ಕಿ ಕೊಟ್ಟಿರ್ತಾರ ಒಬ್ಬರು, ಭಾಜಿ ಕೊಟ್ಟಿರ್ತಾರ, ಎಲ್ಲಾ ಮನ್ಯಾಂದ ಮಾಡಿ ಆಚೆ ಕಡೆ ಹೋಗಿ ಮಕ್ಳು ಅಲ್ಲಿ ಜರ ಟಿವಿ ನೋಡ್ರಾಗ ಚಾಲೂನೇ ಆಗಿರ್ತಾವ.
ಹಸನ ಆಳ ಮಾಡ್ಕೊಳೋದು.
ಬಿಟ್ಟು ಉಂಡ್ರು ಸಣ್ಣಾಗಲ್ಲ, ಹೋದ್ರು ಬಿ ಸಣ್ಣ ತಪ್ಪಿಲ್ಲ.
ಮೊಮ್ಮಕ್ಳು ಕಂಡ್ರೆ ಬಿ ಇನ್ನ ತಪ್ಪಿಲ್ಲ ನಿಮ್ಗ.
ಹಿಂಗ ಭಾಳ ಕಿರಿಕಿರಿ. ಅದಕ್ಕೆ ಬೆಂಗ್ಳೂರ್ಗೆ ಹೋಗ್ಬಿಡ್ತೀನಿ ನಾನು ಹಾಕ್ತೀನಿ
<laughs> 4 ದಿನ ಹೋಗಿ ನೀವ ಅಂತ ನಿಂತು ಬರ್ರಿ.
ಗೊತ್ತಾಗ್ಬೇಕಲ್ಲ.
ಅಲ್ಲಿ ಯಾರು ಅದಾರೇನ್ರಿ?
ಅದಾರ ನಮ್ಮ ತವ್ರ ಮನೆಯವ್ರು ಎಲ್ಲಾರು ಅಲ್ಲಿ ಅದ್ರ ಕಾಕ ಬಾಬನ್ ಮಕ್ಕಳು.
ಏಟ್ ಮಾಡ್ರಿ ಜೂಗ್ ಸುಖ ಇಲ್ಲ ಅಂದ್ರೆ ಯಾರಿಗ್ ತೊಗೊಂಡು ಏನ್ ಮಾಡ್ಬೇಕು?
ಏನ್ ಮಾಡ್ಬೇಕು? ಕುಡ್ದ್ ಬರೋದು ಸಂಶಯ ಹಿಡಿಯೋದು, ಕುಡ್ದ್ ಬರೋದು ಸಂಶಯ ಹಿಡಿಯೋದು. ಅದ್ ಮನ್ಷ್ಯಾಗ ಹ್ಯಾಂಗ ಅನಸ್ತದ ಹೇಳಿ ನೋಡೋಣ. ಅದ್ರಾಗ ನಮ್ಗೆ ಗೊತ್ತಿಲ್ಲ, 30 ವರ್ಷ ಯಾ ಗಂಡಸಗ್ ನಾ ಪಟ್ಟು ಮಾಡ್ಕೊಟ್ಟಿಲ್ಲ ನಾ ಇಲ್ಲಿ.
ಮತ್ತ
ಇಷ್ಟು ನಾ ಮತ್ತೆ ಅನ್ಕ ಚಂದ ಇದ್ದ ಅವಾಗ ನಾ ಅವಾಗ ನಡ್ದು ಕೆಲಸ ಮಾಡ್ತೀನಿ ಹೇಳ ನೋಡೋಣ.
<laughs>
ಇಲ್ಲೆಲ್ಲ ಸಮ್ರಾಟ್ ಚೌಕಿಗೆ ಹೋಗಿದ್ದ, ಇಲ್ಲಿ ಮಾಡ್ದ ದಾಳಿಪೇಟ,
ನೋಡ್ರಲ್ಲ, ಒಬ್ಬೊಬ್ರು ಚಟ ಇರ್ತಾವ್ರಿ.
ಬಾಳೆ ವೇಸ, ಮತ್ತ ಮೊದ್ಲ ಮಾರುತಿ ಟಮ್ ಏನೇವ ಅದೆಲ್ಲ ಮಾಡಿ ನೋಡ್ರಿ ಎಲ್ಲ. ಶೇವಟ್ ಇಲ್ಲಿ ಇಲ್ಲೇ ಮಾಡಿ.
ಹಾ ಮತ್ ಇದು ಏರ ಚಲೋನೇ ಐತಿ ಬಿಡಿ. ನಿಮ್ ಸಮೀಪ ಆಗುತ್ತೇನ್ರಿ?
ಹಾ, ಸಮೀಪ ಈ ಬೆಂಕ ಆಚೆ ಕಡೆ ಪೈಲ ಬೋರ್ಡ್
ಅಮ್ಮ ಆಶಾಕ ಡಾಕ್ಟರ್ದು ಬಲ್ಯಕದೇನ್ರಿ?
ಇಲ್ಲ, ಇಲ್ಲಿ ಪೈಲ ಗಣಪತಿಲ ಇಲ್ಲೇ ಪೈಲ ಬೋರ್ಡ್ ಹಾಕ್ತಾರ.
ಹಾ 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 ಎದ್ರಿಗೆ ಫಾಲ್ ಪಿಕೋ ಮಾಡ್ತಾರ ನೋಡ್ರಿ.
ಹ್ಮ್ ಹ್ಮ್
ಸಮೀಪ ತಗೋರಿ, ಮತ್ ನಿಮ್ಗೆ ಹೈರಾಣ ಹೆಚ್ಚನ ಆಗಲ್ಲ. ಅದೆಲ್ಲ ದೂರ ಅದಾವ್ರಿ ಸಾಮ್ರಾಜ್ ಚೌಕ್ ಅದೆಲ್ಲ.
ಖರೆ ಅವೆಲ್ಲ ಮಾಡ್ತಿದ್ದಾರೆಲ್ಲ ಬಿಟ್ಟು ನೀ ತಾಕತ್ತಿತ್ತು ಅವಾಗ. ಹುಡುಗರ್ ಸಂಬಂಧ ಬಡ್ದಾಳ ಇವಾಗ.
ನೀವು ಎಲ್ಲ ಈಗ ಮಾತಾಡಿದ್ರು ತ್ರಾಸ್ ಮಾಡಿದ್ದು ಎಲ್ಲಾರು ನೋಡ್ತಾರ ನೋಡ್ರಿ. ಅಂದ್ರ ಎಲ್ಲಾರ ಪರಿಸ್ಥಿತಿ ಹ್ಯಾಂಗ ಇರ್ತದ ಅಂದ್ರು ನಕ್ಕೋತ ಇರ್ತದಲ್ರಿ ಹೆಣ್ಮಕ್ಳ ಜೀವನ.
ಹ್ಮ್ ಈ ಬಾಪ್ರೆ, ಎಲ್ಲ ಈ ನಮ್ಮ ಮೊಬೈಲ್ದಾಗ ಬರ್ತಾವು, ನಮ್ಮ ಫೋಟೋ ಬರ್ತಾವ.
ಹಾ ನಿಮ್ ವಿಡಿಯೋ ಬರ್ತದಲ್ರಿ ಗಿಟ್ಟತನ ಮಾತಾಡಿದ್ದು.
ಏನ್ ಮಾಡೋದ್ರಿ, ನಮ್ ಜೀವನಾನೇ ಹಾಳ
ನೀವ್ ಹೇಳೋದ್ ಕೇಳಿದ್ರೆ ನಂಗೆ ನಮ್ಮ ಅವ್ವನ ಪರಿಸ್ಥಿತಿನೇ ನೆನಪು ಬರ್ಕತ್ತದ. ಆರ್ ನಿಮ್ಗೆ ಅತ್ತಿ ನೆಗೆ ಆದ್ನಿ ಎಲ್ಲ ಆರ್ ಹತ್ತೀರಿ. ನಮ್ಮ ಅವ್ವಾಗ ಎಲ್ಲಾನೇ ತ್ರಾಸ ನಮ್ಮ ಅಪ್ಪ ಒಬ್ಬನೇ ಕೊಟ್ಟಾನ.
ನೋಡ್.
ನಮ್ಮಪ್ಪ 4-5 ವರ್ಷದಾಗ ಇದ್ರನ್ರಿ, ನಮ್ಮ ಆಯಿ ಮತ್ತೆ ತಿರ್ಕೊಂಡಾರತ್ತ.
ಬಾಪ್
ಇಬ್ಬರೇ ಗಂಡ್ಮಕ್ಳು. ಸೊ ಅದ್ರ ಮೊದಲ ಮನೆ ಜೋಪಾನ ಆಗ್ಯಾರ.
ಅವಕ್ಕೆಲ್ಲ.
ಮತ್ತು ಹಂಗಾಗಿ ದೊಡ್ಡಪ್ಪನ ಮದ್ವೆಗೆ ಅವನ ಸಂಸಾರಕ್ಕೆ ಅವ, ಇವ್ರ ಸಂಸಾರಕ್ಕೆ ಇವ್ರು.
ಹಾ, ಏ ಎಲ್ಲಾರು ಇದ್ರ ನಮ್ಮಲ್ಲಿ ಎಲ್ಲಾ ಇದ್ರು ಹಿಂಗ, ಇಲ್ಲಾಂದ್ರೆ ಹೆಂಗ?
ಇಲ್ಲ ಅಂದ್ರೂ ನಮ್ಮ ಅಪ್ಪ ಒಬ್ಬನೇ ತುಂಬೇನ್ರಿ ಅದ್ರದ್ದೆಲ್ಲ ತ್ರಾಸ.
ಮತ್ತ ಎಲ್ಲ ಈಗೆಲ್ಲ ನಾವೇನ್ ಮಾಡಿದ್ವಿ ನಾವೇನ್ ಮಾಡಿದ್ವಿ ಅಂತಾರ.
ಕೂತ್ ಕೂತಲ್ಲೇ ನೋಡ್ರಿ ಇವರು ಆತ್ 15 ನಿಮಿಷದಾಗ ಬಾಂಡೆ ತಿಕ್ಕಿದ್ರು.
ಈಗ ಎಲ್ಲಾ ಮಾಡಿ ಎಲ್ಲಾ ಊಟ ಹಾಕಿ.
ಆ ನಮ್ ತ್ರಾಸ ಹೇಳ್ಕೊರ್ತಾವ, ತಮ್ದ ಹೇಳ್ತಾರ.
ಹಾ
ನಮ್ದು ಹಂಗಿತ್ತು, ನಮ್ದು ಹಿಂಗಿತ್ತು, ನಿಮ್ದು ನಮ್ಕ ಚಲೋ ಅದ.
ಹಾ, ಈ ಜಾಗ ಏನ್ ಜಾಗ ಜಾಗ ನೀವ ಸತ್ತ ಏನ್ ಬರದ ಸುಖ ಇರ್ಬೇಕ್ರಿ ಮನುಷ್ಯ, ಶಾಂತ ಇರ್ಬೇಕು, ತಮ್ ತಮ್
ಸುಖ ಇರ್ಬೇಕ್ರಿ. ಅದೇ ಖಾರ ರೊಟ್ಟಿ ತಿನ್ನಲಕ್ಕ ನೆಮ್ಮದಿ ಇರ್ಬೇಕು.
ನಮ್ದಿ ಇರ್ಬೇಕ್ರಿ, ಯಾರು ಏನು ಇರ್ಬಾರ್ದು ನೋಡ್ರಿ ಈಗ.
ಮಾಡಿರಿ ಮೌಶಿ ಇಟ್ ದಿನ ಎಲ್ಲ ಎಲ್ಲಾ ಥರದಿಂದನು. ಈ ಮಕ್ಳು ದೊಡ್ಡೋರಾಗ್ಯಾರ, ಕೈಗೆ ಬಂದಾರ, ಪೋರ್ಗಳು ಕೊಟ್ಟು ಮನೆಗೆ ಹೋಗ್ಯಾವ.
ಮತ್ತ್
ಹುಡುಗರ್ದು ಹೆಂಗಾನೆ ಆತದ. ನಿಮ್ಮ ಜೀವ ಸುಖ ಇಟ್ಕೋರಿ. ಅದಿಟ್ಟು ರಾಡ್ ಒಳಗೆ ತಗಸ್ಕೊಂಡ್ರಿ, ಭಾಳ ದಿನ ಇಡಬಾರ್ದು, ಮತ್ತೆ ಅದು ರೀ ಇನ್ಫೆಕ್ಷನ್ ಆತದ ಅಂತಾರಪ್ಪ.
ಈಗ ಎಷ್ಟ್ರಿ 10 ವರ್ಷ ಐತ್ರಿ ಇಟ್ಕೊಂಡಿದ್ದು.
ಈಗ ಮಾಡೋದ್ರಿ ಯಾವ ದವಾಖಾನೆ ಮಾಡ್ಬೇಕು ಅನ್ನೋದು.
10 ವರ್ಷ ಆಗ್ಯದ್ರಿ ಇವು ಕೈ ಒಳಗ್ ರಾಡ ದಿನ.
ಹಂಗೆ ಇದ್ದು 12 ಮನಿ ಕೆಲಸ ಮಾಡ್ತೀನಿ.
ನೀವೇನ್ ಗಟ್ಟಿ ಇದ್ರಿ ಯವ್ವ ಖರೆ.
ಇವ್ರು ಜರ ತಡ ಆಗಣ ಒದರೇ ಒದರ್ತಾರೆ, ಎಲ್ಲಾ ಮಂದಿ ಒದರ್ತಾರ ಹಂಗ.
ಮತ್ತ ನಮ್ಮ ಮನಿಗೆ ಲಗೆ ಬರ್ರಿ, ದಾ ಮಿಂಟಿನ್ಯಾಗ ಬರ್ರಿ.
ಅದೇ ನಮ್ ಕೈ ನೋಡಿ ಹಾ, ಈಗ ನೋಡಿ, ಈಗ ಇದೊಂದು ಚಾ ಬರ್ತದ, ಇದೊಂದು ಆಯ್ತು, ಆ ಕಡೆ ಆಗೋಣ, ಈ ಕಡೆ ಈ ಕಡೆ ಹಾಕ್ ನಾಯಿಕಿತ ಹಾಲತ್ ಮಾಡಿರ್ತಾರ.
ಮತ್ ಪತ್ತು ಫೋನ್ ನಿಮ್ಮದು.
ಅದೇ ಹೇಳಿದೆ, ನಾಯಿಕಿತ ಹಾಲತ್ ಮಾಡಿರ್ತಾರ ನನ್ಗಿಲ್ಲಿ. ಕೆಲ್ಸಿ ಮೇಲಿಂದ ಸಣ್ಣ ತಿಳ್ಬೇಕು, ಗಂಡದಾರ್ದು ಸಣ್ಣ ತಿನ್ಬೇಕು, ಹೊರಗಿನವ್ರದ್ದು ಇರ್ಬೇಕು, ವಾಡದಾರ್ದು ಇರ್ಬೇಕು.
ಯವ್ವ, ಹಿಂಗೆ ಇರ್ರಿ, ಗಟ್ಟಿ ಇರ್ರಿ ನೀವು. ದೇವ್ರಿ ನಿಮ್ಗೆ ಚಲೋ ಮಾಡ್ಲಿ ಯವ್ವ. ಯವ್ವ, ಏನ್ ಮಾಡದ್ರಿ?
ಅಯ್ಯೋ ಬಾಪ್ರೆ, ಎಲ್ಲಾ ಕಷ್ಟ ನನ್ಗೆ ಖರೆ. ಮಗನ್ ನೋಡ್ಬೇಕೇನ್, ಹೆಣ್ಮಕ್ಳು ನೋಡ್ಬೇಕು, ಗಂಡನ್ ನೋಡ್ಬೇಕು, ಈ ಹೊರಗೆ ನೋಡ್ಬೇಕು, ಒಳಗೆ ನೋಡ್ಬೇಕು.
ಈಗ ಯಾರ್ದು ನೋಡ್ಬೇಡ್ರಿ, ಈಗ ಸಾಕೈತಿ. ಈಗ ನೋಡಿ ನೋಡಿ ನಿಮ್ಗೆ ಇಷ್ಟ್ ದಿನ ನಿಮ್ ಪಾಲಿಗೆ ನೀವು ಚಂದಾಗ ಜಗಸ್ರಿ.
Savita ತಲಿ ಔಟ್ ಆಯ್ತು. ಆಗ ಇಲ್ಲೇ ಅದ ನೋಡ ಕೋಳಿ. ಫ್ಯಾನ್ ಹೇಳ್ಬೇಕು. ಈ ದನಿ ಕೇಳ ಇಂಥವು ಅದಾವ ಏನು.
ಏನ್ ಮಾಡ್ತೀರಿ? ಯಾರಿಗೋಸ್ಕರ ಬಡ್ದಾಡಿದ್ರ ಜೀವನ ಅಷ್ಟೇ ನೋಡ್ರಿ.
ಅಷ್ಟೇ ನೋಡ್ರಿ, ಏನೂ ಇಲ್ಲ.
ಇಷ್ಟ್ ದಿನ ಮಾಡಿರಿ ಮೌಶಿ, ಈಗ 4 ದಿನ ತಣ್ಣಗಿರ್ರಿ. ಆದ್ರ ಮಾಡ್ರಿ, ಆಲಿಕ ನಾಲ್ಕ ಮನಿ ಮಾಡ್ರಿ. ಬಡ್ದಾಡ್ಕೊಂಡ್ ಜೀವ ಏನ್ ಮಾಡ್ಕೊಳೋದ್ ಏನ್ರ ಆಗಿ ಬಿತ್ತಂದ್ರ.
ಕೈ ಅದೇ ಇದೊಂದು ಜರ ಆಪ್ರೇಷನ್ ಮಾಡ್ಕೋಬೇಕನ್ನತ್ತೀನಿ, ತೆಗಿಬೇಕಾಗ್ಯದ.
ಮತ್ರಿ ಹೌದ್ರಿ.
ಎಲ್ಲಿ ಮಾಡ್ತಾರೆ ನೋಡು, ಕಡ್ದಾಗ ಮಾಡ್ತಾರ. ಅವು ಏನಂತಾರೆ ಇವ
ನೋಡ್ರಿ, ಯಾರಿಗ್ ಪತ್ತೆ ಹಚ್ರಿ. ಅದ್ ಕೈ ಹಂಗಾಗ್ಯದ್ರಿ, ಹಿಂಗಾಗ್ಯದಲ್ಲ.
ವಂಕಿ ಅದಾಗ ಹಂಗೆ ಮಾಡತ್ತೀನಿ ಕೈ ಮುರಿದ್ರ.
ನಕ್ಕೋತಿದ್ದರ್ ಮನಸ್ಸಿನ್ಯಾಗ ಭಾಳ ತ್ರಾಸ ಇರ್ತಾವತ್ತಾರ, ಸುಳ್ಳಲ್ಲ ಅದು.
ಮತ್ತು ರೀ ಅವು ಹ್ಯಾಂಗೆ ಮಾಡ್ತಾರ ನನಗೆ ಗೊತ್ತದ, ನಾ ಹ್ಯಾಂಗೆ ನಡೆಸ್ತೇನೆ ನನಗೆ ಗೊತ್ತದ. ಮಂದಿಗೆ ಅನಸ ಖರ್ಚು ಕಾಣಿಸಕಲ್ಲ, ನಾ ಏನು ತರ್ತ ಮನೆಗೆ ಏನಿಲ್ಲ, ನಮ್ಮ ಮನೆಗೆ ನಮ್ಗೆ ಏನು ಹೊತ್ತದ ಏನಿಲ್ಲ ನಮಗೆ ಗೊತ್ತಿರ್ತದೆ.
ಹಾ, ಆಯ್ ಅಕ್ಕಿಗೇನ್ ಕಮ್ಮದ? ನಾಲ್ಕು ಮನಿ ದಾನ ಸಿಗ್ತದ, ರೊಕ್ಕ ಬರ್ತಾವ, ಆಕಿಗೇನ್ ಕಮ್ಮದ?
ಹಾಂ ಹಾಂ, ಇದು ಆತರ ಮತ್ತು ಮ್ಯಾಲಿಂದ ಎಷ್ಟು ಇರ್ತದೆ ಹೇಳ್ರಿ ನೋಡಿ.
ಆಯ್ ಮಾಳ ಅರ್ಧ ಬರ್ತದೇನ್ರಿ, ಹಂಗೆ ಅತ್ತಾರ ನಡ್ರಿ.
ಹಾಂ,
ಅವ್ರ ಅನ್ನಲಕ್ಕ ಅವ್ರ ಅಂದಂಗ ನಮ್ ಚಲೋನೇ ಆಗ್ಲಿ ಅನ್ನೋದು. ಏನ್ ಮಾಡಿದ್ರು ಒಂದ್ ಅಂತಾರ ಬಿಡ್ರಿ ಮೋಶಿ. ಅಲ್ಲ, ನಾವು ವಿಡಿಯೋ ಶೂಟಿಂಗ್ ಮಾಡ್ತೇವೆ, ನಮಗೊಬ್ಬೊಬ್ರು ಅತ್ತಾರ. ನೀವು ನಾಲ್ಕು ಮನಿದ್ ಮಾಡಿ ನಿಯತ್ತಾಗಿ ದುಡಿತೀರಿ ನೀವು ಬಿ. ಹಾ, ಅಂಥದ್ದು ಇಂಥದ್ದೇನು ನೀರ್ಲಿಕಾಯಿ ಬಿದ್ದು ಅಲ್ರಿ.
ಹಿಂಗೆ ಬಿದ್ದು ನೋಡಿ ಆಚೆ ಕಡೆ ಹೋಗ್ಬೇಕು.
ಚಲೋ ಅದ ನೋಡ್ರಿ ಕಾಯಿ.
ಇದು ಗಿನಿ.
ಈ ವರ್ಷ ಎಲ್ಲ ಆ ಕಡೆ ಗಿಡ ಬಿತ್ತು, ಈ ಕಡೆ ಗಿಡ ಬಿತ್ತು, ಯಾವತ್ ಬಿ ಕಾಯಿನೇ ಸಿಕ್ಕಿಲ್ಲ.
ಈಗ ಬೀಳತ್ತ ನೋಡ್ರಿ ಒಂದು ಒಂದು.
ಹೋಲ್ ಬಿಡ್ರಿ, ಚಂದ ಇರ್ರಿ ಅವ್ವ, ಸುಮ್ ತ್ರಾಸ್ ಮಾಡ್ಕೋಬೇಡ್ರಿ. ಹಾ, ನೋಡಿದ್ರಲ್ಲ ಆಂಟಿದ ಸ್ಟೋರಿ ಕೇಳಿದ್ರಿ. ನನಗಂತ್ರ ನಮ್ದು ಅವನ್ನೇ ನೆನಪು ಬರಕತ್ಬಿಟ್ಟೈತಿ, ಕಣ್ಣೆದುರಿಗೆ ಕಟ್ಟದಂಗ ಅಂತ ಅನ್ಸಕತ್ತೈತಿ. ಒಬ್ಬೊಬ್ರು ಜೀವನ ನಕ್ಕೋತಿ ಇರ್ತಾರ್ರಿ, ಆದ್ರ ಅವ್ರು ಅದ್ರ ಹಿಂದಿನ ಒಂದು ಮರ್ಮ ಅವ್ರದವ್ರಿಗೆ ಗೊತ್ತಿರ್ತೈತಿ. ಯಾರಿಗೂ ಬರೀ ಮಾತಿನ ಮ್ಯಾಗ ಹಳೇದಕ್ಕೆ ಹೋಗ್ಬೇಡ್ರಿ. ಒಬ್ಬೊಬ್ರು ಸೈಲೆಂಟ್ ಇರ್ತಾರ, ಅವ್ರ ಜೀವನ ಅಷ್ಟು ಚಂದ ಇರ್ತೈತಿ. ಒಬ್ಬೊಬ್ರು ಭಾಳ ಮಾತಾಡ್ತಿರ್ತಾರಪ್ಪ ಅಂತಂದ್ರೆ ಬೆರಿಕಂತಕ್ಕೆ ಮಂದಿ ಕಣ್ಣಿಗೆ ಅನ್ಸ್ಕೊಂಡ್ಬಿಡ್ತಾರ ಬರೇ ಮಾತ್ನ್ಯಾಗ ಅಷ್ಟೇ. ಮತ್ತು ಸಂಸಾರದಾಗ ಎಲ್ಲರಿಗೆ ತಗ್ಗಿ ಬಗ್ಗಿ ನಡ್ತಿರ್ತಾರ. ಕೆಲವೊಂದು ನನಗೂ ಭಾಳ ಹೇಳ್ಕೊಳೋ ಅದಾವು, ಬಟ್ ಅಷ್ಟೊಂದು ಒಳ್ಳೇದಲ್ಲ ಅಂತ ಹೇಳ್ಕೇಸಿ ಜಾಸ್ತಿ ಹೇಳ್ಕೊಳಕ್ ಹೋಗಲ್ಲ. ಈ ವಿಡಿಯೋನ ಮತ್ತೆ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ ಫ್ರೆಂಡ್ಸ, ಯಾಕಂದ್ರೆ ವಿಡಿಯೋ ಲೆಂತಿ ಐತೇನೋ. ಒಂದು ಕಷ್ಟದ ವಿಡಿಯೋನು ಕೂಡ ಇರಲಿ, ಅವರು ಅವ್ರದ್ದು ಅನುಭವಗಳನ್ನ ಹೇಳ್ಕೊಳಕತ್ರು. ನಂದು ಕ್ಯಾಮರಾ ಚಾಲುವಿತ್ತು, ಅವರ ಭಾವನೆಗಳಿಗೆ ಒಂದಿಷ್ಟು ನಾನು ಸ್ಪಂದನೆ ಕೊಟ್ಟು ಸ್ಪಂದಿಸಿ ಇವಾಗ ವಿಡಿಯೋ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ, ಬಾಯ್.